Hello, good morning ma'am. Ma'am, Nandini ಅವರಾ? ಹ್ಞೂ, ಹೇಳಿ, ನಾನೇ ಮಾತಾಡ್ತಾ ಇರೋದು. ಮ್ಯಾಮ್, ನೀವು ಜಾಬ್ಗೆ ರಿಜಿಸ್ಟರ್ ಆಗಿದ್ರಾ? ಹ್ಞೂ, ಆಗಿದೆ. ಅವರೇಯಾ? ಹೌದು ಮ್ಯಾಮ್. ನಿಮಗೆ ಜಾಬ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆಯಾ? ಹ್ಞೂ, ಹೇಳಿ, ಏನು ಕೆಲಸ? ಮ್ಯಾಮ್, ಏನೂ ಇಲ್ಲ. ನಾನು ಬೇಕಾದ್ರೆ ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ಆ ವಿಡಿಯೋ ಸೆಂಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ ಆ ವಿಡಿಯೋ ಹೆಂಗ್ ಮಾಡೋದು ವರ್ಕ್ ಅಂತ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಓಕೆ, ಎಸ್ ಇಂಟ್ರೆಸ್ಟೆಡ್ ಅಂತ ಕಳಿಸಿ, ಓಕೆನಾ ಮ್ಯಾಮ್? ಅದೇನೂ ಇಲ್ಲ ಮ್ಯಾಮ್, ನಮ್ಮ ಕಂಪ್ನಿ ಬಗ್ಗೆ ಒಂದು ಇದಿರುತ್ತೆ, ಒಂದು ಡೀಟೇಲ್ಸ್ ಇರುತ್ತೆ. ಅದನ್ನ ನೀವು ಎಕ್ಸೆಲ್ ಅಲ್ಲಿ ಹಾಕಿ ನಮಗೆ ಸೆಂಡ್ ಮಾಡಬೇಕು. ದಿನಕ್ಕೆ 1-2 ಅವರ್ ಇರುತ್ತೆ, ಇಲ್ಲಾಂದ್ರೆ 5 ಅವರ್ ಇರುತ್ತೆ ಅಷ್ಟೇ ಮ್ಯಾಮ್ ಕೆಲಸ. ಸ್ಯಾಲ್ರಿ ಬಂದು 1-2 ಅವರ್ಗೆ 500 ಇಲ್ಲ 600. 5 ಅವರ್ ಮಾಡಿದ್ರೆ ನೀವು 1000ರಿಂದ 1200ವರೆಗೂ ಇರುತ್ತೆ. ನೀವು ನಿಮಗೂ ಇಷ್ಟ ಇರುತ್ತೆ ಅಲ್ವಾ, ಅರ್ನ್ ಮಾಡಬೇಕು, ನಾನು ಸಂಪಾದನೆ ಮಾಡಬೇಕು, ಮನೇಲಿ ಕುತ್ಕೊಂಡು ಏನಾದರೂ ಮಾಡಬೇಕು ಅಂತ. ಮ್ಯಾಮ್, ಇದರಿಂದ ತುಂಬ ಪ್ರಾಫಿಟ್ ಇದೆ ಮ್ಯಾಮ್ ನಿಮಗೆಲ್ಲ. ಆಮೇಲೆ ತುಂಬ ಬೇಗ ನೀವು ಇಂಡಿಪೆಂಡೆಂಟ್ ಆಗ್ಬೋದು. ಯಾರನ್ನು ಮನೇಲಿ ಯಾರನ್ನೂ ನೆಚ್ಕೊಂಡಂಗಿರೋದಿಲ್ಲ. ನೀವು ಇವಾಗ ಏನು ಮಾಡ್ತಾ ಇದ್ದೀರಾ ಮ್ಯಾಮ್? ನಾನಾ ಮನೇಲಿ ಇವ್ನಿ. ಸುಮ್ಮನೆ ನೀವು ಹಾಗೆ ಸುಮ್ಮನೆ ಕಾಲ ಕಳೆಯೋದ್ ಬದಲು ಈ ಥರ ಜಾಬ್ ಮಾಡಿದ್ರೆ ದುಡ್ಡು ಅರ್ನ್ ಮಾಡ್ಬೋದು, ನಿಮ್ಮ ಮನೆಯವ್ರಿಗೂ ಹೆಲ್ಪ್ ಮಾಡ್ಬೋದು, ಎಲ್ಲ ಥರ ಹೆಲ್ಪ್ ಆಗುತ್ತೆ. ಏನು ಮಾಡೋದು? ಹ್ಞೂ ಸರಿ, ಮತ್ತೆ ಇನ್ನೇನು ಬೇಡವಾ ಮ್ಯಾಮ್? ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಕಳಿಸ್ಕೊಟ್ಬಿಡಿ, ನಾವು ಅದನ್ನ ರಿಜಿಸ್ಟರ್ ಮಾಡ್ಕೊತೀವಿ ಮ್ಯಾಮ್. ನೀವು ಒಂದು ಫೋಟೋ ಕಳಿಸ್ಬೇಕಾಗುತ್ತೆ, ಆಧಾರ್ ಕಳಿಸ್ಬೇಕಾಗುತ್ತೆ ಮ್ಯಾಮ್. ಎರಡೇ ಸಾಕಾ? ಆಮೇಲೆ ಒಂದು ಲೊಕೇಶನ್ ಕಳಿಸ್ಬಿಡಿ, ಹಾಗೆ ಒಂದು ವೋಟರ್ ಐಡಿ ಕಳಿಸ್ಬಿಡಿ. ಆದಷ್ಟು ಬೇಗ ಮಾಡಿ ಮ್ಯಾಮ್. ನಿಮ್ಮ ಅಪ್ಲಿಕೇಶನ್ ಬಂದಿತ್ತು, ಇಲ್ಲಾಂದ್ರೆ ಎಲ್ಲ ಫಿಲ್ ಆಗ್ಬಿಡುತ್ತೆ. ಇರೋದೇ ಮೂರು ವೇಕೆನ್ಸಿ, ಅದರಲ್ಲಿ ಆಲ್ರೆಡಿ ಎರಡು ತುಂಬೋಗಿದೆ, ಇನ್ನೊಂದೇ ಇರೋದು. ನೀವು ಇದು ಮಾಡಿದ್ರಲ್ಲ, ಅದಕ್ಕೆ ನಿಮ್ಗೆ ಮೊದಲು ಪ್ರಿಫರೆನ್ಸ್ ಕೊಡ್ತಾ ಇದೀವಿ. ನಿಮ್ಮನ್ನ ಮೊದಲು ಪ್ರಿಪೇರ್ ಮಾಡ್ತಾ ಇದೀವಿ ಮ್ಯಾಮ್. ಅದೇ ಪ್ರಿಫರೆನ್ಸ್ ನಿಮಗೆ ಕೊಡ್ತಾ ಇದ್ದೀವಿ ಮ್ಯಾಮ್. ನೀವು ಆದಷ್ಟು ಬೇಗ ಡಾಕ್ಯುಮೆಂಟ್ ಸೆಂಡ್ ಮಾಡಬೇಕಾಗುತ್ತೆ, ಇಲ್ಲಾಂದ್ರೆ ತುಂಬಾ ಲೇಟ್ ಆಗ್ಬಿಡುತ್ತೆ ಮ್ಯಾಮ್. ತುಂಬಾ ಜನ ವೇಕೆನ್ಸಿ ಖಾಲಿ ಇದೆ, ಅವ್ರಿಗೆ ಕೊಟ್ಬಿಡ್ತೀವಿ ಮ್ಯಾಮ್. ಏ ಇಲ್ಲ ಇಲ್ಲ, ಇರಿ, ಹಂಗೆ ಮಾಡಬೇಡಿ ಕತೆ, ನಾನು ಕೊಡ್ತೀನಿ. ತಾಳು, ಪಟ ಪಟ ಹೋಗ್ಬಿಟ್ಟು ಎಲ್ಲ ಫೋಟೋ ಹೊಡೆದ್ಬಿಟ್ಟು ಆಧಾರ್ ಕಾರ್ಡ್ ಗೀಧಾರ್ ಕಾರ್ಡ್ ಎಲ್ಲ ಕಳಿಸ್ಬಿಡ್ತೀನಿ. ಇಲ್ಲ ಮ್ಯಾಮ್, ಇನ್ನೊಂದು ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ನಿಮಗೆ ಲ್ಯಾಪ್ಟಾಪ್ ನಮ್ಮ ಕಂಪ್ನಿ ಕಡೆಯಿಂದನೇ ಪ್ರೊವೈಡ್ ಮಾಡ್ತೀವಿ. ಅದಕ್ಕೆ ನಿಮಗೆ ಸ್ಯಾಲ್ರಿ ಒಂದು ಮಂತ್ಗೆ ಒಂದು ಫುಲ್ ಟೈಮ್ ಆದರೆ ಒಂದು 30,000ಇಂದ 32,000 ಸಿಗುತ್ತೆ. ಇಲ್ಲಾಂದರೆ ಪಾರ್ಟ್ ಟೈಮ್ ಆದರೆ 15,000 ಸಿಗುತ್ತೆ. ಅದು PF ಅದೆಲ್ಲ ಹಿಡಿದು 14,000 ಕೊಡ್ತಾರೆ ನಿಮಗೆ. ಅಲ್ಲಾದರೆ 28,000 ಕೊಡ್ತಾರೆ. ಆಮೇಲೆ ನಿಮಗೆ ಒಂದೊಂದು ಸಾವಿರ ನೀವು ಇದು ಕಟ್ಟಬೇಕಾಗುತ್ತೆ, ಲೋನ್ ಥರ ಕಟ್ಟಬೇಕಾಗುತ್ತೆ, ಲ್ಯಾಪ್ಟಾಪ್ ಕೊಡ್ತೀವಲ್ಲ ಅದಕ್ಕೆ. ಸರಿ, ಮತ್ತೆ ಹಂಗಾರೆ ಮನೇಲೆ ಕೂತ್ಕೊಂಡು ಕೆಲಸ ಮಾಡೋದು ತಾನೇ, ಆಚೆ ಎಲ್ಲಿಂಗೂ ಬರಂಗಿಲ್ಲ. ಇಲ್ಲ ಮ್ಯಾಮ್, ಅಷ್ಟೇನು ರಿಸ್ಕ್ ಕೆಲಸ ಅಂತ ಏನಿಲ್ಲ. ನೀವು ಯಾವಾಗ ಬೇಕಾದ್ರೂ ಮಾಡ್ಬೋದು. ನೀವು ಯಾವಾಗ 2 ಅವರ್ ಫ್ರೀ ಇರ್ತೀರ ಅವಾಗ ಮಾಡಿದ್ರೆ ಸಾಕು. ನೀವು ಆದಷ್ಟು ಬೇಗ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಸೆಂಡ್ ಮಾಡಿದ್ರೆ ಆಗುತ್ತೆ ಮ್ಯಾಮ್. ಸರಿ ಸರಿ, ತಾಳಿ, ಪಟ ಪಟ ಹೋಗ್ಬಿಟ್ಟು ಆಧಾರ್ ಗೀಧಾರ್ನೆಲ್ಲನೂ ಕಳಿಸ್ಬಿಡ್ತೀನಿ ತಾಳು. ಅಲ್ಲ ಕಣೆ ಮಗ, ಆಗ್ಲಿಂದ ಏನ್ ಮಾಡ್ತಾ ಕೂತಿದ್ದೀನಿ ನೀನು? ವಾ, ಸುಮ್ನಿರು, ಅದೇನೋ ಮಾಡ್ತಾನೆ ಕತೆ, ಮುಖ್ಯವಾದ ವಿಚಾರ ಆಮೇಲೆ ಹೇಳ್ಕೊಟಾನು, ಸುಮ್ನಿರು ನೀನು. ಏನ್ ಮಗ, ಒಸಿ ನನ್ಗೋಸಿ ಹೇಳು. ವಾ, ಈಗ ಹೇಳಕ್ಕೆಲ್ಲ ಟೈಮ್ ಇಲ್ಲ ಕತೆ, ಸುಮ್ನಿರು ನೀನು. ಟ್ರಿಂಗ್ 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 ಟ್ರಿಂಗ್. ಹಲೋ, ಹೇಳಿ. ಅಲ್ಲ ಮ್ಯಾಮ್, ಮ್ಯಾಮ್ ಬೇಗ ಸೆಂಡ್ ಮಾಡಿ, ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ನಮ್ಮ HR. ಮಾಡ್ದೆ ಮಾಡ್ದೆ, ಆಧಾರ್ ಕಾರ್ಡ್ ಹುಡುಕ್ತಾವ್ನಿ. ಮ್ಯಾಮ್, ಬೇಗ ಸೆಂಡ್ ಮಾಡಿ, ತುಂಬಾ ಲೇಟ್ ಆಗ್ಬಿಡುತ್ತೆ ಮ್ಯಾಮ್. ನಾವು ಇವಾಗ ಹೊರಡಬೇಕು, ಲಂಚ್ ಅವರು ಟೈಮ್ ಆಗ್ಬಿಡುತ್ತೆ, ಬೇಗ ಮ್ಯಾಮ್. ಸರಿ ಸರಿ, ತಾಳಿ, ಒಂದು ಎರಡು ಎರಡು ನಿಮಿಷ ಆಯಿತು.
ಹಲೋ, ಕೇಳಿಸ್ತಾ ಇದ್ದಾ ಮೇಡಮ್? ಕೇಳಿಸ್ತಾ ಇದ್ದಾ? ಹ್ಞೂ ನಂದಿನಿ ಅವರೇ, ಕೇಳಿಸ್ತಾ ಇದೆ, ಹೇಳಿ. ಡಾಕ್ಯುಮೆಂಟ್ಸ್ ಎಲ್ಲ ಸೆಂಡ್ ಮಾಡಿದ್ದೀರಾ ಅಲ್ವಾ? ಹ್ಞೂ, ಈಗ ತಾನೇ ಕಳಿಸಿವ್ನಿ ನೋಡಿ. ಸರಿ ಮ್ಯಾಮ್, ಇದನ್ನ ನಾನು ಅವ್ರಿಗೆ ಸೆಂಡ್ ಮಾಡ್ತೀನಿ. ನಮ್ಮ HR send ಮಾಡಿಬಿಟ್ಟು ನಿಮ್ಮನ್ನ ರಿಜಿಸ್ಟರ್ ಮಾಡಿಬಿಟ್ಟು ನಿಮ್ಗೊಂದು ಐಡಿ ಕಳಿಸ್ತೀನಿ, ಓಕೆನಾ ಮ್ಯಾಮ್? ಹಾಂ, ಸರಿ ಸರಿ. ಹಬ್ಬ ಸದ್ಯ ಕಣಪ್ಪ, ನನಗೊಂದು ಕೆಲಸ ಸಿಕ್ತು. ಅದೇನೋ ಕಣೆ, ಫೋನ್ ನೋಡೋ ಹೊತ್ತಲ್ಲಿ ಸಿಕ್ತು. ಈಗ ಹೋಗಿ ಹಿಂಗೆ ರಿಜಿಸ್ಟರ್ ಮಾಡಿಬಿಟ್ರೆ ಕೆಲಸ ಆರಾಮಾಗಿ ಸಿಗ್ತವೆ ಅಂತ. ಅಯ್ಯೋ, ಹೊಟ್ಟಿಲ್ ಕುತ್ಕೊಂಡು ಆರಾಮಾಗಿ ದುಡ್ಡು ಸಂಪಾದನೆ ಮಾಡ್ಕೋಬೋದಲ್ಲ. ನಾನಂತೂ 15, 30,000. ನಾನಂತೂ ಪಾರ್ಟ್ ಟೈಮ್ ಮಾಡೋಕ್ಕಿಲ್ಲ, ಫುಲ್ ಟೈಮೇ ಮಾಡ್ಕೊಬಿಡ್ತೀನಿ. 30,000, ಅಯ್ಯಪ್ಪ ಭಗವಂತ, 30,000. ಓಹ್, ಎಲ್ಲ ನಮ್ಮ ಇವಳು ಬಂದವಳಲ್ಲ, ನಮ್ಮ ಅಣ್ಣ ಹೆಂಡ್ತಿ ಓಡ್ ಬಂದವಳಲ್ಲ. ಆ ಉಳುವೆ 10,000ಕ್ಕೆ ಬೆಳಗ್ಗೆಯಿಂದ ಸಂಜೆ ಗಂಟೆ ದುಡ್ಕೊಂಡು ಮಾಡಬೇಕು. ಅದ್ರ ಬದಲು ಇದೇ 5 ಗಂಟೆ ಕಷ್ಟಪಟ್ಬಿಟ್ರೆ 30,000 ಆಗೋಯ್ತದೆ. ರಾಣಿ ರಾಣಿ ನಂಗಿರ್ಬೋದು ಕಣಪ್ಪ. ಒಂದು ದೊಡ್ಡ ಮನೆ ಕಟ್ಕೊಂಡು ಯಾರನ್ನೂ ಸೇರಿಸ್ದಂಗೆ ನಾನು ನಮ್ಮ ಅವ್ವ ಇಬ್ಬರೇ ಮಾತ್ರ ಇಟ್ಕೊಂಡು, ನಮ್ಮ ಅಣ್ಣನೂ ಸೇರಿಸ್ಬಾರ್ದು. ನಮ್ಮ ಅಣ್ಣನ ಸೇರಿಸಿದ್ರೆ ನಮ್ಮ ಅತ್ತಿಗೆ ಕರ್ಕೊಂಡ್ಬಂದ್ಬಿಡ್ತಾನೆ. ನಾನು ಮಾತ್ರ ಆರಾಮಾಗಿ ಇದ್ಬಿಡ್ತೀನಿ. ಟ್ರಿಂಗ್ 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 ಟ್ರಿಂಗ್. ಹಲೋ ಹಲೋ ಮ್ಯಾಮ್, ನಾವು ನಿಮ್ಗೆ ಒಂದು ಐಡಿ ಕಳಿಸಿದೀವಿ ನೋಡಿ. ಹ್ಞೂ, ಬಂದಿದೆ ಮೇಡಮ್. ಹಾಗೆ ಮ್ಯಾಮ್, ಅಲ್ಲೊಂದು ಇದು ಸ್ಕ್ಯಾನ್ ಬಂದಿದೆ, ಅಲ್ಲಿಗೆ ನೀವು 500 ಪೇ ಮಾಡ್ಬಿಡಿ. ಅಲ್ಲ, 500 ಪೇ ಮಾಡಬೇಕು ಅದಕ್ಕೆ? ಅದೇ ಮ್ಯಾಮ್, ನಾವು ನಿಮಗೆ ಈ ಲ್ಯಾಪ್ಟಾಪ್ ಎಲ್ಲ ಕೊಡಬೇಕಲ್ಲ, ಅದಕ್ಕೆ ನಾವು ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಅದು ಮಾಡಬೇಕಂದ್ರೆ ದುಡ್ಡು ಬೇಕಾಗುತ್ತೆ. ಇಲ್ಲಾಂದ್ರೆ ನೀವು ಆಚೆಲಿ ಇನ್ಸ್ಟಾಲ್ ಮಾಡಿಸ್ಕೋತೀನಿ ಅಂದ್ರೆ ಓಕೆ. ಆದರೆ ಮ್ಯಾಮ್, ನೀವು ಆಚೆ ಇನ್ಸ್ಟಾಲ್ ಮಾಡಿಸ್ಕೊಂಡ್ರೆ 10,000 15,000 ಥರ ಖರ್ಚಾಗುತ್ತೆ. ಬರೀ ನಮ್ಮ ಕಂಪ್ನಿ ಕಡೆಯಿಂದ ಬರೀ 500 ಮಾತ್ರ ಮ್ಯಾಮ್. ಈಗ ನೀವು ಆರಾಮಾಗಿ ಮಾಡಿಸ್ಕೋಬೋದು. ಬೇರೆ ಕಡೆ ಇದು ಸಿಗೋದು ಇಲ್ಲ. ಆಮೇಲೆ ನೀವು ಇನ್ಸ್ಟಾಲ್ ಮಾಡಿಸ್ಕೊಳ್ಳೋದಕ್ಕೆ ಓಡಾಡಬೇಕಾಗುತ್ತೆ, ತುಂಬ ನಿಮಗೆ ರಿಸ್ಕಿ ಆಗುತ್ತೆ. ಅದಕ್ಕೆ ಮ್ಯಾಮ್, 500 ಪೇ ಮಾಡಿಬಿಟ್ರೆ ನಿಮಗೆ ನಾಳೆನೇ ಲ್ಯಾಪ್ಟಾಪ್ ಬಂದು ತಲುಪುತ್ತೆ. ನೀವು ನಾಳೆ ಸಂಜೆನೇ ಕೆಲಸ ಶುರು ಮಾಡಿಡ್ಬೋದು. ಹಾಂ, ನಾಳೆ ಸಂಬಳ ಹೆಂಗಿದದು? ಮ್ಯಾಮ್, ಸ್ಯಾಲ್ರಿ ಡೈಲಿ ಪೇಮೆಂಟ್ ಇದೆ, ವೀಕ್ ಪೇಮೆಂಟ್ ಇದೆ, ಮತ್ತೆ ಮಂತ್ಲಿ ಪೇಮೆಂಟ್ ಇದೆ. ನೀವು ಯಾವ ಥರ ಕೇಳ್ತೀರಾ ಆ ಥರ ಪೇಮೆಂಟ್ ನಾವು ಹಾಕೊಡ್ತೀವಿ ಮ್ಯಾಮ್. ಓ ಹಂಗ, ಹಂಗಿದ್ರೆ ನನಗೆ ದಿನದ ಪೇಮೆಂಟೇ ಕೊಟ್ಬಿಡಿ. ಏನಾರು ಆಗಲಿ, ಅವ್ವ ಮಡಿಕೊಂಡವಳಲ್ಲ, ಅಕ್ಕಿ ತಗೊಳ್ಳಲ್ಲ ಅಂದ್ಬಿಟ್ಟು ದುಡ್ಡ 500 ರೂಪಾಯಿ ತಾನೇ ಕೊಟ್ಬಿಡ್ತೀನಿ. ದಿನಕ್ಕೆ ಕೆಲಸ ದುಡ್ಡು ಅಂತಲ್ಲ, ನಾಳೆ ಒಂದು ದಿವಸ ಕೆಲಸ ಮಾಡ್ಬಿಟ್ಟು ಕೊಟ್ಬಿಡಕ್ಕಾಯ್ತದೆ. ಹಾಗೆ ಮ್ಯಾಮ್, ನೀವು ಆದಷ್ಟು ಬೇಗ ಪೇ ಮಾಡಿ ಮ್ಯಾಮ್, ತುಂಬ ಟೈಮ್ ಆಗ್ಬಿಟ್ಟಿದೆ. ನಿಮ್ಮ ಟೈಮ್ ಸ್ಟಾರ್ಟ್ ನಾವು ಈಗ ನಿಮ್ದು ಟೈಮ್ ಸ್ಟಾರ್ಟ್ ಆಗಿದೆ ಮ್ಯಾಮ್. ತುಂಬ ಟೈಮ್ ಆಗೋದ್ರೆ ಆಮೇಲೆ ನಿಮ್ದು ಕ್ಯಾನ್ಸಲೇಷನ್ ಆಗ್ಬಿಡುತ್ತೆ. ಅಯ್ಯೋ ಇರಿ, ಏನೋ ಮಾಡಬೇಡಿ, ಕ್ಯಾನ್ಸಲ್ ಎಲ್ಲ ಮಾಡ್ತೀನಿ ತಾಳಿ. ಹಲೋ ಹಲೋ ಮೇಡಮ್, ಕಳಿಸಿವಿ ನೋಡಿ. ಹಾಂ, ಸರಿ ಮ್ಯಾಮ್. ನಾಳೆಯಿಂದ ಸದ್ಯ ಕೆಲಸ ಬಂದ್ಬಿಡ್ತದೆ ಕಣಪ್ಪ. ಅಲ್ಲ, ಇಷ್ಟೊತ್ತಾಯ್ತು, ಸಂಜೆ ಹೊತ್ತಿಗೆ ಲ್ಯಾಪ್ಟಾಪ್ ಬರ್ತದೆ ಅಂದ್ರು ಬರ್ನೂ ಇಲ್ಲ, ಏನೂ ಇಲ್ವಲ್ಲ. 500 ರೂಪಾಯಿ ಬೇರೆ ಕಟ್ಸ್ಕೊಂಡ್ರು. ಅಯ್ಯೋ, ಏನು ಬರ್ನೇ ಇಲ್ವಲ್ಲ. ನಾಳೆ ಫೋನ್ ಮಾಡ್ತೀನಿ. ಟ್ರಿಂಗ್ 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 ಟ್ರಿಂಗ್. ಹಲೋ ಹಲೋ ಮ್ಯಾಮ್, ಹೇಳಿ. ಅಲ್ಲ, ಲ್ಯಾಪ್ಟಾಪ್ ಬರ್ತದೆ, ಕೆಲಸ ಸುಡಿ ಮಾಡಿರಿ ನಾಳೆ ಸಂಜೆಯಿಂದ ಅಂತ ಹೇಳ್ಬಿಟ್ಟು ಆಯ್ತು, ಇನ್ನೂ ಬರ್ನೇ ಇಲ್ವಲ್ಲ. ಮ್ಯಾಮ್, ಬರುತ್ತೆ ಬರುತ್ತೆ. ಆದರೆ ಮ್ಯಾಮ್, ನೀವು ಇನ್ನೂ ಸ್ವಲ್ಪ ಅಮೌಂಟ್ ಕಟ್ಟಬೇಕಾಗುತ್ತೆ ಮ್ಯಾಮ್. ಇವಾಗ ನಾವು ಹೇಳಿದ್ವಿ, ಅದಕ್ಕೆಲ್ಲ ಸಾಫ್ಟ್ವೇರ್ಗೆಲ್ಲ ದುಡ್ಡು ಜಾಸ್ತಿ ಆಗ್ಬಿಟ್ಟಿದೆ ಅಂತೆ ಮ್ಯಾಮ್. ಆಮೇಲೆ ಇದು ಕಂಪ್ನಿ ರೂಲ್ಸ್, ನೀವು ಫಾಲೋ ಮಾಡಲೇಬೇಕು ಮ್ಯಾಮ್. ಅಲ್ಲ, ಈಗ ಕಟ್ಟಿನಲ್ಲ 200 ರೂಪಾಯಿ, ಇನ್ಯಾಕೆ ಕಟ್ಟಬೇಕು ಮ್ಯಾಮ್? ಅದು ರಿಜಿಸ್ಟರ್ ಮಾಡೋದಕ್ಕೆ ಕಟ್ಟಿದ್ದು. ನೀವು ಸಾಫ್ಟ್ವೇರ್ ಇನ್ನೂ ಅಮೌಂಟ್ ಕಟ್ಟಬೇಕಾಗುತ್ತೆ ಮ್ಯಾಮ್. ಅಲ್ಲ, ನೀವು ತಾನೇ ಹೇಳಿದ್ದು ದಿನ ಸಾಫ್ಟ್ವೇರ್ ಇಟ್ಟರೆ ಅಲ್ಲಿಗೆ ದುಡ್ಡು ಕಟ್ಟೋದು, ಅದೇ ಅಷ್ಟೇ ಮುಗೀತು ಅಂತ. ಇಲ್ಲ ಮ್ಯಾಮ್, ಅದು ನಾನು ಹೇಳೇ ಇಲ್ಲ. ಓ, ಚೆನ್ನಾಗಿದೆ ಇದು. ನಾನು ಹೇಳಿಲ್ಲ ಮ್ಯಾಮ್ ಆ ಥರ. ನಾನು ಹೇಳಿದ್ದು ರಿಜಿಸ್ಟರ್ ಮಾಡೋದಕ್ಕೆ ಮಾತ್ರ ಅಂತ ಹೇಳಿದ್ದು. ಅಲ್ಲ, ನಾನೇ ಕೇಳಿಸ್ಕೊಂಡಿನಲ್ಲ, ಇದಕ್ಕೆ ಅನ್ಬಿಟ್ಟು ಹಿಂಗೆ ಮಾಡಿದಿರಲ್ಲ ನೀವು. ಇಲ್ಲ ಇಲ್ಲ, ಸಾಫ್ಟ್ವೇರ್ಗೆ ಅಂದಿದ್ದು ನೀವು. ಇಲ್ಲ, ನನ್ನ ಕಾಸಿಲ್ಲ. ಅಲ್ಲ ಮ್ಯಾಮ್, ನೀವು ಇನ್ನೊಂದೂವರೆ ಸಾವಿರ ಕಟ್ಬಿಟ್ರೆ ನಿಮಗೆ ಲ್ಯಾಪ್ಟಾಪ್ ಬಂದು ತಲುಪುತ್ತೆ ಮ್ಯಾಮ್. ಇಲ್ಲ ಇಲ್ಲ, ನನ್ನ ಕಾಸಿಲ್ಲ. ನಮ್ಮ ಅವ್ವ ಹೆಂಗೋ ಅಕ್ಕಿ ಮಡಿಕೊಂಡಿದ್ಲು, ಅದೇ ಆಯ್ತದೆ ಅನ್ಬಿಟ್ಟು ನಾನು ಕಟ್ಟಿವ್ನಿ. ಇಲ್ಲ, ನನ್ನ ಕಾಸಿಲ್ಲ, ನನ್ನ ದುಡ್ಡು ನನಗೆ ವಾಪಸ್ ಹಾಕ್ಬಿಡಿ. ನಿಮ್ಮ ಕೆಲಸನೂ ಬೇಡ, ಏನು ಬೇಡ. ಇಲ್ಲ, ನಮ್ಮ ಅವ್ವನ್ ಗೊತ್ತಾದ್ರೆ ಜೋರ್ ತಗೊಂಡು ಹೊಡಿತಾಳ ಅಷ್ಟೇ. ಅಲ್ಲ ಮ್ಯಾಮ್, ನೀವು ತಾನೇ ಹೇಳಿದ್ದು ಕೆಲ್ಸಕ್ಕೆ ಸೇರ್ಕೋತೀನಿ ಅಂತ, ಅದಕ್ಕೆ ನಾವು ಕಟ್ಸ್ಕೊಂಡ್ವಿ ಅಷ್ಟೇ. ಇನ್ನೊಂದೂವರೆ ಸಾವಿರ ಕಟ್ಬಿಡಿ ಮ್ಯಾಮ್. ನನ್ನ ದುಡ್ಡು ಇಲ್ಲ, ಏನೂ ಇಲ್ಲ, ನಾನು ಇಲ್ದವ್ರು ಎಲ್ಲಿಂದ ಕಟ್ಟನೆ? ಸರಿ ಮ್ಯಾಮ್, ಇವಾಗ ಏನು ಮಾಡ್ತೀರಾ ನೀವು? ಇಲ್ಲ ಇಲ್ಲ, ನನ್ನ ದುಡ್ಡು ನನಗೆ ಹಾಕ್ಬಿಡಿ, ನಾನು ಬರಕಿಲ್ಲ ಕತೆ. ಮ್ಯಾಮ್, ಅದೆಲ್ಲ ಆಗೋದಿಲ್ಲ, ಇದು ಕಂಪ್ನಿ ರೂಲ್ಸ್, ನೀವು ಫಾಲೋ ಮಾಡಲೇಬೇಕಷ್ಟೇ. ಅಲ್ಲ, ಇಲ್ದವ್ರನ್ನ ಎಲ್ಲಿಂದ ಕಟ್ಟನೆ? ಓ, ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ, ಇಲ್ದವ್ರನ್ನ ಎಲ್ಲಿಂದ ತಂದ್ಕಟ್ಟನೆ ಅಂತ ಇಲ್ಲ ಕಾಸು. ಅದೆಲ್ಲ ನಮಗೆ ಗೊತ್ತಿಲ್ಲ ಮ್ಯಾಮ್, ಕಂಪ್ನಿ ರೂಲ್ಸ್ ನೀವು ಬರಲೇಬೇಕು ಅಷ್ಟೇ. ಅಲ್ಲ, ಇದೆಂತ ರೂಲ್ಸ್? ನಾನು ಯಾವಾಗಂದೆ ಇಲ್ದವ್ರು ಕಾಸಲ್ಲಿ ಕಾಸಿಲ್ದವ್ರು ಬರೋಣ? ಸರಿ, ನೀವೇ ಕೊಡಿ, ಕೆಲಸ ಮಾಡ್ತೀನಿ ಅಂತ ಕಾಸಿಲ್ಲ ಅಷ್ಟೇ. ಅದೆಲ್ಲ ಆಗೋದಿಲ್ಲ ಮ್ಯಾಮ್, ಅದು ಕಂಪ್ನಿ ರೂಲ್ಸ್, ಆ ಥರ ನಾವೆಲ್ಲ ಮಾಡೋದಕ್ಕಾಗೋದಿಲ್ಲ. ನಾವು ರೂಲ್ಸ್ ಹೆಂಗಿರುತ್ತೆ ಹಂಗೆ ಮಾತ್ರ ಫಾಲೋ ಮಾಡೋದು. ನಾವು ಕೊಡೋದಿದ್ರೆ ನಾನು ಅವತ್ತೇ ಕೊಟ್ಬಿಡ್ತಿದ್ದೆ ನಿಮಗೆ. ಇವೆಲ್ಲ ಅಂದ್ರೆ ನಾನು ಇಷ್ಟೊತ್ತವರೆಗೆ ಮಾತಾಡ್ಸ್ಕೊತಿರ್ಲಿಲ್ಲ, ನಾನೇ ಹಾಕಿವ್ನಿ. ಇಲ್ಲ ಇಲ್ಲ, ನಂತವಿಲ್ಲ, 1 ರೂಪಾಯಿ ಇಲ್ಲ ಕತೆ, ಕಟ್ಟಾಯಿತು, ಇಲ್ಲ ನಂತವು. ಮ್ಯಾಮ್, ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ. ಈಗ 1,500 ರೂಪಾಯಿ ಕಟ್ಬಿಟ್ರೆ ನೀವು, ಅದು ನಾವೇನು ಹಂಗೆ ಇಟ್ಕೊಳ್ಳೋದಿಲ್ಲ ಮೇಡಮ್, ವಾಪಸ್ ಬರುತ್ತೆ ನಿಮಗೆ. ನಾವು ರೀಫಂಡ್ ಮಾಡ್ತೀವಿ ನಿಮಗೆ 10 ನಿಮಿಷ 20 ನಿಮಿಷ ಬಿಟ್ಟು. ಓ, ನಮಗೆ ಕೊಟ್ಟಿರಾ ಗ್ಯಾರಂಟಿಯಾಗಿ? ಹೌದು ಮ್ಯಾಮ್, ಗ್ಯಾರಂಟಿಯಾಗಿ. ಸರಿ, ಮತ್ತೆ ತಾಳಿ ಹಾಕ್ತೀನಿ. ತಾಳು ವಾಪಸ್ ಕೊಡ್ತಾರಲ್ಲ, ಹಾಕಬಿಡೋದನ್ನ ಕೆಲಸನೂ ಸಿಗ್ತದೆ, ಈ ದುಡ್ಡು ವಾಪಸ್ ಬರ್ತದೆ. ನೋಡಿ, ಬಂದಿದ್ದದ ಮ್ಯಾಮ್. ಅದನ್ನ ನೀವು ಸೆಂಡ್ ಮಾಡಿಬಿಟ್ಟು ಅದನ್ನ ಇದು ಮಾಡಿ ಮ್ಯಾಮ್, ಸ್ಕ್ರೀನ್ ಶಾಟ್ ಮಾಡಿ ನಮಗೆ ಸೆಂಡ್ ಮಾಡಿ ಮ್ಯಾಮ್. ಹ್ಞೂ, ಸರಿ ಸರಿ. ಅಲ್ಲ, ಅರ್ಧ ಗಂಟೆ ಮೇಲೆ ಆಯ್ತು, ಇನ್ನೂ ಫೋನ್ ಮಾಡಿಲ್ಲ. ಕಾಸು ಹಾಕ್ತೀನಿ ಅಂದ್ರು ಕಾಸು ಹಾಕ್ನಿಲ್ವಲ್ಲ. ಟ್ರಿಂಗ್ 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 ಟ್ರಿಂಗ್. ಹಲೋ, ಹೇಳಿ ಮ್ಯಾಮ್. ಅಲ್ಲ, ಕಾಸು ವಾಪಸ್ ಹಾಕ್ತೀನಿ ಅಂದ್ಬಿಟ್ಟು ಇನ್ನೂ ಹಾಕ್ನೇ ಇಲ್ವಲ್ಲ ಮ್ಯಾಮ್? ಹಾಕ್ತೀವಿ, ಒಂದ್ ಸ್ವಲ್ಪ ಸರ್ವರ್ ಬಿಸಿ ಇದೆ ಅಷ್ಟೇನೆ. ಏನ್ ಗ್ಯಾರಂಟಿಯಾಗಿ ಮ್ಯಾಮ್? ನಮ್ಮಲ್ಲಿ ನಂಬಿಕೆ ಇಡಿ. ನಾವು ಒಂದು ಜೆನ್ಯೂನ್ ಕಂಪ್ನಿ ಮ್ಯಾಮ್. ನಾವು ತುಂಬಾ ವರ್ಷದಿಂದ ಇಲ್ಲಿ ಪ್ಲಾಟ್ಫಾರ್ಮಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ನಿಮ್ಮೊಬ್ಬರಲ್ಲ, ನಿಮ್ಮಂಥ ಸಾವಿರಾರು ಜನಕ್ಕೆ ನಾವು ಕೆಲಸ ಕೊಟ್ಟಿದ್ದೀವಿ. ಇದು ನಮ್ಮ ಕಂಪ್ನಿ ರೂಲ್ಸ್ ಅಷ್ಟೇ ಮ್ಯಾಮ್. ನೋಡಿ ಮ್ಯಾಮ್, ನಿಮ್ಮ ಮೊಬೈಲ್ಗೆ ಸೆಂಡ್ ಆಗಿರುತ್ತೆ. ಸರಿ, ತಾಳಿ ನೋಡ್ತೀನಿ. ವಾ, ಕಾಸು ಬಂದದೆ. ಹ್ಞೂ ಮೇಡಮ್, ಕಾಸು ಬಂದದೆ. ಓ, ಪರವಾಗಿಲ್ಲ, ನಂಬೋದು ಅನ್ಸ್ತದೆ ಇದನ್ನ. ಅಲ್ಲ, ಈ ಕಟ್ಟದ್ನಲ್ಲ, ಇನ್ಯಾವಾಗ ತಂದ್ಕೊಟ್ಟಿರಿ ಲ್ಯಾಪ್ಟಾಪ್ ಮ್ಯಾಮ್? ನಾಳೆ ತಂದ್ಕೊಟ್ರಾಗುತ್ತೆ ಅಲ್ವಾ? ಅಲ್ಲ, ನಾಳೆ ಗ್ಯಾರಂಟಿ ತಂದ್ಕೊಟ್ಟಿರಾ? ಹ್ಞೂ ಮ್ಯಾಮ್, ಗ್ಯಾರಂಟಿ ತಂದ್ಕೊಡ್ತೀವಿ ಪಕ್ಕ, ಮಿಸ್ ಮಾಡಲ್ಲ ತಾನೇ? ಇಲ್ಲ ಮ್ಯಾಮ್, ನಮ್ದು ಒಂದು ಜೆನ್ಯೂನ್ ಕಂಪ್ನಿ, ಹತ್ರ ಎಲ್ಲ ಮಾಡೋದಿಲ್ಲ. ಹ್ಞೂ ಸರಿ, ಮತ್ತೆ ಜಲ್ದಿ ತಂದ್ಕೊಟ್ಬಿಡಿ. ಅಲ್ಲ, ನಾನು ನಿದ್ದೆನೆ ಮಾಡಿದ್ರೆ ಕೈ ಕೂತೀನಿ. ಬೆಳಗ್ಗೆ ಲ್ಯಾಪ್ಟಾಪ್ ತಂದ್ಕೊಡ್ತಾರೆ ಕೆಲಸ ಮಾಡೋದಂತ. ಇನ್ನು ಏನು ಫೋನೇ ಮಾಡಿಲ್ವಲ್ಲ? ತಳೆ, ಇನ್ನೊಂದ್ಸಲ ಮಾಡ್ತೀನಿ.
ಟ್ರಿಂಗ್ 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 ಟ್ರಿಂಗ್.
ಹಲೋ, ಹಾಂ, ಹೇಳಿ ಮ್ಯಾಮ್. ಅಲ್ಲ, ಲ್ಯಾಪ್ಟಾಪ್ ತಂದ್ಕೊಡ್ತೀನಿ ಅಂದ್ಬಿಟ್ಟು ಇನ್ನೂ ತಂದ್ಕೊಡ್ತಾ ಇಲ್ವಲ್ಲ ಮ್ಯಾಮ್? ನಾನು ನಂದು ಇನ್ನೊಂದು ಕಂಪ್ನಿ ರೂಲ್ಸ್ ಇದೆ ಮ್ಯಾಮ್. ನೀವು ಇವಾಗ 3,000 ಪೇ ಮಾಡಬೇಕಾಗುತ್ತೆ. ಅದಕ್ಕೆ ನೀವು 500 ಸೇರ್ಸ್ಕೊಡ್ತೀವಿ ಮ್ಯಾಮ್. ಅಲ್ಲ, ಕೆಲಸ ಏನೋ ಅಂತ ಬೇರೆ ಹೇಳಿದ್ರಿ, ಇಲ್ಲಿ ಬೇರೆ ಏನೋ ಮಾಡ್ತಾ ಇದ್ದೀರಲ್ಲ. ಅಲ್ಲ, ಕೆಲಸ ಯಾವಾಗ ಕೊಟ್ಟಿರಿ? ಕಾಸಿಲ್ಲ ನಂತವು ಮ್ಯಾಮ್. ಅದೇನು ಮಾಡೋದಿಲ್ಲ, ನಾವು ಮತ್ತೆ ರೀಫಂಡ್ ಮಾಡ್ತೀವಿ ನಿಮಗೆ. ಆದ್ಮೇಲೆ ನಮ್ಗೆ ಎಷ್ಟು ಕೊಡ್ತೀವಿ ಅಂದ್ರೆ, ನೀವು 3,000 ಕೊಟ್ಟಿದ್ರೆ ನಮ್ಗೆ ನಿಮ್ಗೆ 3,500 ಕೊಡ್ತೀವಿ ಮ್ಯಾಮ್. ಏ ಇಲ್ಲ ಇಲ್ಲ, ಕಾಸಿಲ್ಲ ನಂತವು ಮ್ಯಾಮ್. ನಿಮ್ಮ ಫ್ಯಾಮಿಲಿ ಹತ್ರ ಯಾರಾದ್ರೂ ಫ್ರೆಂಡ್ಸ್ ಇದ್ರೆ ಫ್ರೆಂಡ್ಸ್ ಹತ್ರ ಹೇಳಿ ಹಾಕಿಸ್ಕೊಳ್ಳಿ ಮ್ಯಾಮ್. ನಾವು ರೀಫಂಡ್ ಮಾಡ್ತೀವಲ್ಲ, ಅವಾಗಲೇ ಅವ್ರಿಗೆ ವಾಪಸ್ ಕೊಟ್ಬಿಡಿವ್ರಿ. ಏ ಇಲ್ಲ ಇಲ್ಲ, ನಂತವಿಲ್ಲ. ಇದೆಲ್ಲ ಬೇಡ ಕತೆ, ಬರೀ ಕೆಲಸ ಕೊಡಿ ಸಾಕು, ನಾ ಕೆಲಸ ಮಾಡ್ತೀನಿ. ಇದೆಲ್ಲ ಬೇಡ, ನಂತ ಕಾಸು ಇಲ್ಲ.
ಮ್ಯಾಮ್, ಇದು ಕಂಪ್ನಿ ರೂಲ್ಸ್ ಮ್ಯಾಮ್. ಆ ರೂಲ್ಸ್ ಅಂದ್ರೆ ರೂಲ್ಸ್. ನೋಡಿ ಮ್ಯಾಮ್, ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ. ಅಲ್ಲ ಕೊಡಿ ನೀವೇ ಒಂದ್ 2,000 3,000 ಸಾಲವಾ, ನಾನು ಅದು ಸಂಬಳ ದುಡ್ಡು ಆದ್ಮೇಲೆ ಕೊಟ್ಬಿಡ್ತೀನಿ. ಇಲ್ಲ ಮ್ಯಾಮ್, ಆ ಥರ ಎಲ್ಲ ಕೊಡೋಕ್ಕಾಗೋದಿಲ್ಲ. ಇಲ್ಲಾಂದ್ರೆ ನೀವು ಇಷ್ಟು ರಿಕ್ವೆಸ್ಟ್ ಮಾಡ್ತಿದ್ದೀರ, ನಾನು ಅವಾಗಲೇ ಕೊಟ್ಬಿಡ್ತಿದ್ದೆ. ಅವ್ರಿಗೆಲ್ಲ ಗೊತ್ತಾಗುತ್ತೆ, ನಾವು ಕಂಪ್ನಿಗೆ ಎಲ್ಲ ಗೊತ್ತಾಗುತ್ತೆ ನಾನು ಏನು ಮಾತಾಡೋದು, ಏನೆಲ್ಲ ರೆಕಾರ್ಡ್ ಆಗಿರುತ್ತೆ, ಆಯ್ತಾ ಮ್ಯಾಮ್? ಅದಕ್ಕೆ ನಾವು ಕೊಡೋಕ್ಕಾಗೋದಿಲ್ಲ ಮ್ಯಾಮ್, ಇಲ್ಲಾಂದ್ರೆ ನಾನು ಅವಾಗಲೇ ಕೊಡ್ತಿದ್ದೆ. ಅಯ್ಯೋ ನೋಡಿ ನೀವು ಅದಕ್ಕೆ ಅನ್ಬೇಡಿ ನೋಡಿ. ಇಲ್ಲ ಇಲ್ಲ ಮ್ಯಾಮ್, ಅದೆಲ್ಲ ಆಗೋದಿಲ್ಲ. ಪ್ಲೀಸ್ ಅದೇನು ಬೇಜಾರು ಮಾಡ್ಕೊಬೇಡಿ. ನೋಡಿ ಮ್ಯಾಮ್, ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ನಿಮ್ಮ ಫ್ಯಾಮಿಲಿ ಇರ್ತಾರೆ, ಆಮೇಲೆ ಯಾರು ಬ್ರದರ್ ಸಿಸ್ಟರ್ಸ್ ಯಾರಾದರೂ ಇದ್ರೆ, ಇಲ್ಲ ಅಪ್ಪ ಅಮ್ಮ ಯಾರಾದರೂ ಇದ್ರೆ ಅವ್ರ ಕೈಲಿ ಹಾಕಿಸ್ಕೊಂಡು ನೋಡಿ ಮ್ಯಾಮ್. ಅಲ್ಲ ಯಾರು ಇಲ್ಲ, ಎಲ್ಲರೂ ಕೇಳಿ ಸಾಕೈತೆ, ಯಾರು ಕೊಡೋರಿಲ್ಲ. ಅವ್ವ ಅವ್ವಂಗ್ ಗೊತ್ತಾದ್ರೆ ಕಾಸು ಸಾಕ್ತಾಳೆ ಅಂತ ಆಮೇಲೆ ಹೋಗಿಸ್ಕೊತೀನಿ ಹಂಗೆ. ಇಲ್ಲ ನಾನು ಬರಕಿಲ್ಲ ಮೇಡಮ್, ನಾನು ಬರಕಿಲ್ಲ. ಅಲ್ಲ ಈ ಥರ ಅಂದ್ಬಿಟ್ರೆ ಹೆಂಗೆ ನೀವು? ಈ ಥರ ಅಂತಿದ್ದೀರಲ್ಲ. ನಾನು ಕೇಳಿದ್ದು ಕೆಲಸವ, ನಂದು ಕಾಸಿಲ್ಲ, ಕಾಸಿದ್ರೆ ನಾನು ನಿನಗೆ ಬರೀನಿ. ಇಲ್ಲ ಮ್ಯಾಮ್, ಅದೆಲ್ಲ ಆಗೋದಿಲ್ಲ. ಅಲ್ಲ ಅದೇ ಹಂಗೆ ಬೈ ಬಿಡ್ತಿದ್ದೀರಿ? ಓ ಚೆನ್ನಾಗದೆ. ಇಲ್ಲ ಇಲ್ಲ ಮ್ಯಾಮ್, ಕಂಪ್ನಿ ರೂಲ್ಸ್ ಅಂದ್ರೆ ರೂಲ್ಸ್. ಅಂದ್ರೆ ನೀವೀಗ ಮಾಡೋದಿಲ್ವಾ ಈ ಕೆಲಸ? ಇಲ್ಲ ನಂತ ದುಡ್ಡಿಲ್ಲ, ನಾನು ಮಾಡಲ್ಲ. ಸರಿ ಬಿಡಿ, ಪರವಾಗಿಲ್ಲ. ನೀವು ಲೊಕೇಶನ್ ಕಳಿಸಿದ್ದೀರಲ್ಲ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹತ್ರ ಇದೆ. ನಾವು ನಿಮ್ಮ ಆಧಾರ್ ಬ್ಲಾಕ್ ಮಾಡ್ತೀವಿ, ಇಲ್ಲ ಅಂದ್ರೆ 25,000 ಪೆನಲ್ಟಿ ಕಟ್ಟಿ. ಬರ್ತಾರೆ ಬರ್ತಾರೆ ನೋಡಿ ನಮ್ಮ ಕಂಪ್ನಿಯವರು, ಪೆನಲ್ಟಿ ಕಟ್ಟಿ ನೀವು 25,000 ಈಗ. ಅಲ್ಲ ನಾವು ಬರಲ್ಲ ಅನ್ಕೊಂಡು ಅದೇ ಕಾಸು ಕಟ್ಟಬೇಕು, ಅದೆಲ್ಲ ನಮಗೆ ಗೊತ್ತಿಲ್ಲ. ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ನಾವು ರಿಜಿಸ್ಟರ್ ಮಾಡಾಯ್ತು, ಅರ್ಥ ಆಯ್ತಾ ಇದೆಯಾ? ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ರಿಜಿಸ್ಟರ್ ಆಯ್ತು, ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹತ್ರ ಇದೆ, ನಿಮ್ ಫೋಟೋ ಎಲ್ಲ ನಮ್ಮ ಹತ್ರ ಇದೆ, ನಿಮ್ಮ ಆಧಾರ್ ಬ್ಲಾಕ್ ಮಾಡ್ತಾ ಇದೀವಿ, ಏನಾದ್ರೂ ಮಾಡ್ಕೊಳ್ಳಿ. ಅಲ್ಲ ಅದಕ್ಕೆ ಮಾತಾಡ್ತಿದ್ದೀರಿ ನೀವು? ಇಲ್ಲ ಇಲ್ಲ ನನ್ನ ಕಾಸು ಇಲ್ಲ, ಏನೂ ಇಲ್ಲ, ಚೆನ್ನಾಗಿ ಮಾತಾಡ್ತಿದ್ದೀರಿ ನೀವು. ಹೇಳಿ ಏನ್ ಮಾಡ್ತೀರಾ? ಆಧಾರ್ ಬ್ಲಾಕ್ ಮಾಡೋಣ ಇಲ್ಲ 25,000 ಕಟ್ತೀರಾ? ಯಾವಾಗ ಕಟ್ತೀರಾ? ಕಳ್ಸೋಣ ನಮ್ಮ ಕಂಪ್ನಿಯವರ ಲೊಕೇಶನ್ಗೆ ಕಳ್ಸೋಣ. ಅಲ್ಲ ನಂದು 2,000 3,000 ಎಲ್ಲ ಕಟ್ಟಕ್ಕೆ ನಾನು 25,000 ಎಲ್ಲಿಂದ ತಂದು ಕಟ್ಟನೆ? ನಾ ಏನು ಹೇಳಿದ್ದೆ 25,000 ಕಟ್ತೀನಿ ಅಂತ? ಇಲ್ಲ, ನಾ ಏನು ಸಾಲಗೆಲ್ಲ ಕೊಟ್ಟಿದ್ರ ನೀವು? ಚೆನ್ನಾಗದೆ ಇದುವೇ ಕೆಲ್ಸಕ್ಕೆ ಅನ್ಬಿಟ್ಟು ಫೋನ್ ಮಾಡ್ಬಿಟ್ಟು ನೀವು ದುಡ್ಡು ಕೇಳ್ತಿದ್ದೀರಲ್ಲ. ಮ್ಯಾಮ್ ನೀವು ಕತೆ ಪುರಾಣ ಎಲ್ಲ ನಮ್ಮ ಹತ್ರ ಊದ್ಬೇಡಿ, ಇದೆಲ್ಲ ನಮ್ಗೆ ಗೊತ್ತಿಲ್ಲ ಮ್ಯಾಮ್. ಕಂಪ್ನಿ ರೂಲ್ಸ್ ಅಂದ್ರೆ ಕಂಪ್ನಿ ರೂಲ್ಸ್. ಇಲ್ಲ ಅಂದ್ರೆ 3,000 ರೂಪಾಯಿ ಕಟ್ಬಿಟ್ಟು ನೀವು ಕಂಟಿನ್ಯೂ ಮಾಡ್ಬೋದು ಜಾಬ್. ಇವಾಗಲೂ ಬೇಕಾದ್ರೆ ನಾವು ಒಪ್ಕೊಂತೀವಿ. ಇಲ್ಲ ಅಂದ್ರೆ ನೀವು ಪೆನಾಲ್ಟಿ ಕಟ್ಟಲೇಬೇಕು ಅಷ್ಟೇ. ಕಟ್ಲೇಬೇಕಂದ್ರೆ ಕಟ್ಲೇಬೇಕು. ಏನ್ ಅನ್ಕೊಂಡಿದ್ದೀರಾ ನೀವು? ಇಷ್ಟ ಬಂದಾಗ ಬಂದ್ಬಿಟ್ಟು ಇಲ್ಲ ಅಂದ್ರೆ ಇರೋದಕ್ಕೆ ಕಟ್ಟಿ ಸುಮ್ ದುಡ್ಡು. ಅಲ್ಲ ಅದಕ್ಕೆ ಹಂಗ ಆಡ್ತಿದ್ದೀರಿ ನೀವು? ಎಲ್ಲಿಂದ ತಂದು ಕಟ್ಟೋದು? ಅದೆಲ್ಲ ಗೊತ್ತಿಲ್ಲ ಮ್ಯಾಮ್. ನೀವು ಬ್ಲಾಕ್ ಮಾಡ್ತೀವಿ ಯಾವ್ದಾರು, ನಾವು ಮೂವ್ ಮಾಡಾಯ್ತು ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ. ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹತ್ರ ಇದೆ, ಅರ್ಥ ಆಯ್ತಾ? ನಾವು ಬ್ಲಾಕ್ ಮಾಡೋಣ ಆಧಾರು. ಅಯ್ಯೋ ಭಗವಂತ, ಇದು ಏನಪ್ಪ ಹಿಂಗಂತ ಗೊತ್ತಾರಲ್ಲ, ನನಗೆ ಬೇರೆ ಹೆದರಿಕೆ ಆಯ್ತದೆ. ಅಲ್ಲ ನೀವ್ ಯಾವಾಗ ಹೇಳಿದ್ರಿ 3,000 ರೂಪಾಯಿ 2,000 ರೂಪಾಯಿ ಎಲ್ಲ ಕಟ್ಟಬೇಕು ಅಂತ, ಬರೀ 500 ರೂಪಾಯಿ ಕಟ್ಟಬೇಕು ಅಂತ ತಾನೇ ಹೇಳಿದ್ದು. ಇಲ್ಲ ಮ್ಯಾಮ್, ನಾವು ಮೊದಲೇ ಹೇಳಿದೀವಿ, ನೀವು ಅಕಸ್ಮಾತ್ ಜಾಬ್ಗೆ ಸೆಲೆಕ್ಟ್ ಆದ್ರೆ ನೀವು ದುಡ್ಡು ಕಟ್ಟಬೇಕಾಗುತ್ತೆ ಅಂತ. ಅರ್ಥ ಆಗ್ತಿದ್ಯಾ? ಹಾ, ನೀವು ಸರಿಯಾಗಿ ಕೇಳಿಸ್ಕೊಂಡಿಲ್ವೇನೋ, ಇಲ್ಲ ಅಂದ್ರೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ? ಇಲ್ಲ, ನಾನು ಸ್ಟಾರ್ಟಿಂಗ್ ಹೇಳಿದೀನಿ. ಯಾವಾಗ ಹೇಳಿದ್ರಿ ನೀವು? ಯಾವ ಹೇಳೇ ಇಲ್ವಲ್ಲ ಮ್ಯಾಮ್. ನೀವು ಸುಮ್ಮನೆ ದಬಾಯ್ಸಕ್ ಬರ್ಬೇಡಿ, ದುಡ್ಡು ಕಟ್ಟಿ ನೀವು ಸುಮ್ಮನೆ ಜಾಸ್ತಿ ಮಾತಾಡಕ್ ಹೋಗ್ಬೇಡಿ ಜಾಸ್ತಿಯಾ. ಅಲ್ಲ ತಂದು ಆಚಾರ ತಂದು ಮಡಿಕಬಿಟ್ನಲ್ಲ, ಅದು ಯಾರ ಕಡೆ ನೋಡಿದೆ ಫೋನಲ್ಲಿ ಇದೆಲ್ಲ ನೋಡಿದೆ ಅಂದ್ಬಿಟ್ಟು ಆ್ಯಪ್ ಡೌನ್ಲೋಡ್ ಮಾಡ್ಬಿಟ್ಟು ನನ್ನ ಹೆಸ್ರ ಲಾಗಿನ್ ಮಾಡ್ಬಿಟ್ಟು ರಿಜಿಸ್ಟರ್ ಮಾಡ್ಬಿಟ್ಟು ಕಾಲ್ ಬಂದ ತಕ್ಷಣ ಹಿಂಗೆ ಮಾಡ್ಬಿಟ್ನಲ್ಲ, ಥೂ ತಲೆ ಕೆಟ್ಟೋಯ್ತದೆ ನನಗೆ. 25,000 ಎಲ್ಲಿ ತಂದು ಕಟ್ಟಡೆ? ಇಲ್ಲ ಇಲ್ಲಾಂದ್ರೆ ಆಧಾರ್ ಕಾರ್ಡ್ ಬ್ಲಾಕ್ ಮಾಡ್ತೀನಿ ಅಂತ ಗೊತ್ತಾರಲ್ಲ, ಏನು ಮಾಡೋದೆ ನಾನು? ಮೇಡಮ್ ನಾನು ಕಂಪ್ಲೇಂಟ್ ಕೊಡ್ತೀನಿ. ಏನಾದ್ರೂ ಮಾಡ್ಕೊಳ್ರಿ. ಏನಂತ ಕಂಪ್ಲೇಂಟ್ ಕೊಡ್ತೀರಾ? ನೀವೆಲ್ಲ ಒಪ್ಕೊಂಡ ಮೇಲೆನೆ ನಾವು ನಿಮ್ದು ರಿಜಿಸ್ಟರ್ ಮಾಡಿರೋದು ನಿಮ್ಮ ನಂಬರ್ನೆಲ್ಲಾನು. ಅರ್ಥ ಆಗ್ತಿದ್ಯಾ? ನೀವೆಲ್ಲ ಒಪ್ಕೊಳ್ದೇನೆ ನಿಮ್ ಡಾಕ್ಯುಮೆಂಟ್ಸ್ ಕಳಿಸ್ಬಿಟ್ರಾ? ಹೇಳಿ, ನೀವು ಒಪ್ಕೊಳ್ದೇನೆ ನಿಮ್ ಡಾಕ್ಯುಮೆಂಟ್ಸ್ ಕಳಿಸ್ಬಿಟ್ರಾ? 500 ರೂಪಾಯಿ ಕಳಿಸ್ಬಿಟ್ರಾ? ಇಲ್ಲ 2,000 ರೂಪಾಯಿ ಕಳಿಸ್ಬಿಟ್ರಾ? ನಾವು ಎಲ್ಲಾನು ಮಾತಾಡಿದೀವಿ, ಅರ್ಥ ಆಯ್ತಾ? ಎಲ್ಲಾನು ಹೇಳ್ಬಿಟ್ಟೆ ನೀವೆಲ್ಲ ಒಪ್ಕೊಂಡ ಮೇಲೆನೆ ನಾವು ನಿಮ್ಮನ್ನ ನಮ್ಮ ಕಂಪ್ನಿಲಿ ಕೆಲಸಕ್ಕೆ ಎಂಪ್ಲಾಯ್ ತಗೊಂಡಿದ್ದು, ಐಡಿ ಕ್ರಿಯೇಟ್ ಮಾಡಿದ್ವಿ ನೋಡಿ, ಓ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಒಪ್ಕೊಬಿಟ್ರಿ. ಇವಾಗ ಏನು ಮಾತಾಡ್ತೀರ ನೀವು? ಮುಂದುವರಿಯುವುದು. ನೋಡಿದ್ರ ಈ ಥರ ಕತೆಗಳು ನಡೀತವೆ. ನಾವು ಕೆಲ್ಸಕ್ಕೆ ಅಂದ್ಬಿಟ್ಟು ಕೇಳಿದ್ರೆ ಇವರು ಹೇಳೋದೇ ಒಂದು ಕೆಲಸ, ಇಲ್ಲಿ ಕೊಡೋದೇ ಇನ್ನೊಂದು ಕೆಲಸ, ಎಲ್ಲಕ್ಕೂ ಬರೀ ದುಡ್ಡು ವಸೂಲಿ ವಸೂಲಿ ವಸೂಲಿ. ಆಮೇಲೆ ಅಲ್ಲಿ ಬ್ಲ್ಯಾಕ್ ಮೇಲ್ ಬೇರೆ ಮಾಡೋದು. ಏನಂತ ಹೇಳಿ, ದುಡ್ಡು ಕೊಡಿ. ಇಲ್ಲಿ ನೋಡಿ ಬರೀ ದುಡ್ಡು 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 ಸುಳ್ಳಿಗೆ ಮುಂಡೆವು, ದುಡ್ಡು ತಿನ್ನ ಇವು ಏನೋ ಅಂತಾರಲ್ಲ, ನಾಯಿ ನರಿ ಮುಂಡೆವು ಅಂತ ಅಂತ ಕಂತ್ರಿ ನನ್ನ ಮಕ್ಕಳು ಇವು. ನೀವು ಇಂಥಕ್ಕೆಲ್ಲ ದಯಮಾಡಿ ಬಲಿ ಆಗಬೇಡಿ. ನೆನ್ನೆನೂ ಒಂದು ವೀಡಿಯೋ ಮಾಡಿ ಇದು ಜಾಸ್ತಿ ನೋಡಿಲ್ಲ, ಅದಕ್ಕೆ ಅದು ಇನ್ನೂ ಜಾಸ್ತಿ ಜನಕ್ಕೆ ತಲುಪಿಲ್ಲ. ದಯಮಾಡಿ ಎಲ್ಲರಿಗೂ ತಲುಪಲಿ ಅಂತ. ಇದು ನಾವೇನು ವ್ಯೂಸ್ ಉದ್ದೇಶದಿಂದ ಮಾಡ್ತಾ ಇಲ್ಲ, ಯಾರು ಈ ಥರ ಮೋಸ ಹೋಗಬೇಡಿ. ಆಮೇಲೆ ಇದೊಂದೇ ಥರ ಅಲ್ಲ, ಇನ್ನೂ ಒಂಥರವೇ. ಯಾವ್ಯಾವ ಥರ ಅಂದಿರಾ? ಆಮೇಲೆ ಇನ್ನೇನು ಮಾಡ್ತಾರೆ ಗೊತ್ತಾ, ಇದೇ ಥರ ಅದೇ ಕಣ್ರಪ್ಪ, ದೊಡ್ಡ ದೊಡ್ಡದು ಹೋಟೆಲ್ಗಳಿರ್ತಾವಲ್ಲ, ಹೋಟೆಲು, ಆಮೇಲೆ ರೆಸ್ಟೋರೆಂಟು, ದೊಡ್ಡ ದೊಡ್ಡ ಕಂಪ್ನಿಗಳು, ಬಟ್ಟೆ ಅಂಗಡಿಗಳು, ಅವಕ್ಕೆ ನೀವು ಸ್ಟಾರ್ ಕೊಡಬೇಕು. ಒಂದು ಐದು ಐದು ಸ್ಟಾರ್ ಕೊಟ್ಟರೆ ನಾವು ಒಂದು ಒಬ್ಬೊಬ್ಬರು ಕಂಪ್ನಿಗೆ ನೀವು ಸ್ಟಾರ್ ಕೊಟ್ಟರೆ ರಿವ್ಯೂ ಕೊಡ್ತಾರಲ್ಲ, ಆ ಥರ ಕೊಟ್ಟರೆ ನಿಮಗೆ ದುಡ್ಡು ಸಿಗ್ತದೆ, ಒಂದು 200 ರೂಪಾಯಿ 250 ರೂಪಾಯಿ ಹಂಗೆ ಸಿಗ್ತದೆ ಅಂತ ಅನ್ಕೋತಾರೆ. ಆಯ್ತಾ ಅಂತ ಅಂದ್ಬಿಡ್ತಾರೆ. ಹಂಗೆ ಅಂದ್ಬಿಟ್ಟು ನಮಗೇನು ಬರೀ ಸ್ಟಾರ್ ಕೊಡೋದು ತಾನೇ ಅಂದ್ಬಿಟ್ಟು ನೀವು ಜಾಯ್ನ್ ಆಗ್ಬಿಡ್ತಿದ್ದೀರಿ ಅನ್ಕೊಳ್ಳಿ. ಒಂದು 3-4 ಸ್ಟಾರ್ ಕೊಡ್ತಾರೆ, ಅದರಲ್ಲಿ ಫಸ್ಟ್ ಅದರಲ್ಲಿ ಪಕ್ಕ ನಿಮಗೆ ಒಂದು ಎಷ್ಟು ಹೇಳಿರ್ತಾರೆ ಅಷ್ಟು ದುಡ್ಡು ಕೊಡ್ತಾರೆ. ಆಮೇಲೆ ಇನ್ನು ಮಿಕ್ಕಿದವು ಮುಂದೆ ಏನಂತಾರೆ, ನಮಗೆ ಇದಿದೆ ಟಾಸ್ಕ್ಗಳಿದೆ, ಒಂದು ಟಾಸ್ಕ್, ಎರಡು ಟಾಸ್ಕ್, ಮೂರು ಟಾಸ್ಕು, ಮಧ್ಯದಲ್ಲಿ ಒಂದು ಟಾಸ್ಕ್ಗೆ ದುಡ್ಡು ಕಟ್ಟಬೇಕು ಅಂತಾರೆ ಕಣ್ರಪ್ಪ. ಏನಂತಾರೆ ಹೇಳಿ, ದುಡ್ಡು ಕಟ್ಟಬೇಕು ಅಂತ. ಆಗ ದುಡ್ಡು ಕಟ್ಟಬೇಕು ಅಂದ್ಬಿಟ್ಟು ಅದು ನೆಕ್ಸ್ಟ್ ಆರನೇ ಟಾಸ್ಕು, ಅದ ಬರೀ ಎಲ್ಲನೂ ಬರೀ ರಿವ್ಯೂ ಕೊಡೋದು, ಸ್ಟಾರ್ಗಳು ಕೊಡೋದು, ಇದೇ ಸ್ಟಾರ್, ಆಗ ಇಷ್ಟು ದುಡ್ಡು ಅಂತ ಹಾಕ್ತಾರೆ. ಆಮೇಲೆ ಅದು ಒಂದು, ಆಮೇಲೆ ಇನ್ನೂ ಒಂದು ಆಸೆ ಬಿಡಿಸ್ತಾರೆ, ನೀವು 1000 ರೂಪಾಯಿ ಕೊಟ್ಟರೆ 300 ರೂಪಾಯಿ ಎಕ್ಸ್ಟ್ರಾ, 1300 ರೂಪಾಯಿ, 2000 ರೂಪಾಯಿ ಕೊಟ್ಟರೆ 1600 ರೂಪಾಯಿ ಎಕ್ಸ್ಟ್ರಾ, 600 ರೂಪಾಯಿ ಎಕ್ಸ್ಟ್ರಾ, 3000 ಹಾಕೋರೆ 900 ರೂಪಾಯಿ ಎಕ್ಸ್ಟ್ರಾ. ನಿಮಗೂ ಆಸೆ ಬಂದ್ಬಿಡ್ತದೆ, 1000 ಹಾಕೋರು ಹಿಂಗೆ ಅಂತ. ಫಸ್ಟ್ ಸ್ಟೆಪ್ಪಲ್ಲಿ 1000 ಹಾಕಿಸ್ಕೊತಾರೆ, 3300 ರೂಪಾಯಿ ಕೊಡ್ತಾರೆ ಅನ್ಕೊಳ್ಳಿ. 10 ಸ್ಟೆಪ್ ಆಗೋಯ್ತದೆ. ಹತ್ತಾದ್ಮೇಲೆ ಇನ್ನು ನೆಕ್ಸ್ಟ್ ದಿನಕ್ಕೆ ಇನ್ನೊಂದು 10 ಟಾಸ್ಕ್ ಇದಾವಂತೆ. ಅದು 1 2 3 ಯಾವುದೋ ಒಂದು ಮಧ್ಯದಲ್ಲಿ ಒಂದು 2000 ರೂಪಾಯಿ ಹಾಕಿರ್ತಾರೆ ಅನ್ಕೊಳ್ಳಿ, ಅದಕ್ಕೂ 600 ರೂಪಾಯಿ ಕೊಟ್ಬಿಡ್ತಾರೆ. ನಿಮ್ಮನ್ನ ಚೆನ್ನಾಗಿ ನಂಬಿಸ್ಬಿಡ್ತಾರೆ. ಲಾಸ್ಟ್ಲಿ ಪಂಗನಾಮ ಹಾಕ್ಬಿಡ್ತಾರೆ. ಎತ್ ನೀವೇ ನಂಬ್ಕೊ ನಂಬ್ಕೊ ಹೋಗಿರ್ತಿದ್ದೀರಲ್ಲ, ನಿಮ್ಗೂ ಒಳ್ಳೆಯವರು ಒಳ್ಳೆಯವರು ಅಂತ ಅಂದ್ಬಿಡ್ತಾರೆ. ಇದೊಂದೇ. ಇನ್ನೊಂದು ರೈಟಿಂಗ್ ಬರೆಯೋದು, ಫಾರ್ಮ್ ಫಿಲ್ ಮಾಡೋದು. ಅವು ನಿಜವೋ ಸುಳ್ಳುವೋ ನನಗಂತೂ ಗೊತ್ತಿಲ್ಲ, ಕೆಲವು ಒಂದು ನಡಿ ಅಂತ ಹೇಳ್ತಾವೆ. ಫಾರ್ಮ್ ಫಿಲ್ ಮಾಡೋದು, ತಪ್ಪು ಮಾಡಿದ್ರೆ ನೀವೇ ದುಡ್ಡು ಕಟ್ಟಬೇಕಾಗುತ್ತೆ, ಇಲ್ಲಾಂದರೆ ಕ್ಲೀನಾಗಿ ಮಾಡಬೇಕು ಅಂತ. ಹಾಗೆ ಏನು ಮಾಡ್ತಾರೆ ಅವರು, ಎಡಿಟ್ ಆಪ್ಷನ್ ಮಾಡಿಕೊಂಡಿರ್ತಾರೆ, ನಮ್ಗೆ ಎಡಿಟ್ ಆಪ್ಷನ್ ಕೊಡೋಕ್ಕಿಲ್ಲ. ನಾವು ಸರಿಯಾಗಿ ಮಾಡಿದ್ರು ಅವ್ರು ಮತ್ತೆ ಎಡಿಟ್ ಮಾಡ್ಬಿಟ್ಟು ನೀವು ತಪ್ಪು ಮಾಡಿದಿರಿ, ಈಗ ನೀವು ದುಡ್ಡು ಕಟ್ಟಬೇಕು, ತಪ್ಪಾಗಿ ಫಾರ್ಮ್ ಎಲ್ಲ ತುಂಬಿದ್ದೀರಿ, ಇದು ಕಂಪ್ನಿ ರೂಲ್ಸು ಅಂತ ಕೇಳ್ತಾರೆ. ಇಲ್ಲಾಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಬ್ಲಾಕ್ ಮಾಡ್ತೀವಿ, ನಿಮ್ಮ ಡಾಕ್ಯುಮೆಂಟ್ಸ್ ಬ್ಲಾಕ್ ಮಾಡ್ತೀವಿ, ಇಲ್ಲ ಪೆನಾಲ್ಟಿ ಬೀಳ್ತದೆ, ಹಂಗೆ ಹಿಂಗೆ ಅಂತ ಎದುರಿಸ್ತಾರೆ. ದಯಮಾಡಿ ಇಂಥ ಕೆಲಸಕ್ಕೆ ಹೋಗ್ಬೇಡಿ, ಇಂಥದ್ದು ಮಾಡಬೇಡಿ ಆಯ್ತ್ರಪ್ಪ. ನಾವು ಇದು ತಿಳಿಸೋದ ಅಂದ್ಬಿಟ್ಟು ನಮಗೂ ಕೇಳಿ ಬೇಜಾರಾಯಿತು. ಇಂಥವೇ ಈಗ ಬರೀ ನಡೀತಾ ಇರೋದು ಸೈಬರ್ ಕ್ರೈಮ್ಗಳು, ಅದು ಇದು ಥೂ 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 ಥೂ. ಈ ಫೋನು ಎಷ್ಟು ಉಪಯೋಗವೋ ಅದು 200 ಪಟ್ಟು ಕೆಟ್ಟದು. ಅದು ಎಷ್ಟು ಬಳಸ್ಕೋಬೇಕು ದಯಮಾಡಿ ಅಷ್ಟು ಬಳಸ್ಕೊಳ್ಳಿ, ಅಷ್ಟು ಉಪಯೋಗಿಸ್ಕೊಳ್ಳಿ. ಈ ಫೋನ್ಗಿಂತ ನಿಮ್ಮ ಜೀವನ ಮುಖ್ಯ.
ಆಮೇಲೆ ಸಣ್ಣ ಪುಟ್ಟ ದುಡ್ಡು ಆಸೆಗೆ ಫೋನೆಲ್ಲ ಕೆಲಸ ಗಿಲ್ಸ ಮಾಡೋದು ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಈಗ ಕಾಲ ಸರಿ ಇಲ್ಲ. ಕಾಲ ಸರಿ ಇಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಈ ಜನಗಳು ಸರಿ ಇಲ್ಲ. ದುಡ್ಡು ಮಾಡೋಕ್ಕೆ ಎಂತೆಂಥ ದಾರಿಗಳನ್ನ ಹಿಡಿದ್ಬಿಟ್ಟಾರೆ. ಸುಮ್ಮನೆ ನಮ್ಮಂಥವ್ರು ಬಲಿ ಆಗಬಾರ್ದು ಅಲ್ವಾ? ಅದಕ್ಕೆ ಹೇಳ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಹಂಗೆ ಬಂದು ವಿಡಿಯೋ ಮೂಲಕ ಆದ್ರೂ ಬೇಪ ನಿಮ್ಗೊಂಚೂರು ಅರ್ಥ ಆಯ್ತಲ್ವಪ್ಪ? ಹುಷಾರಾಗಿರಿ. ಹಾಗೆ ಕಾಲ್ಗಿಲ್ ಹೆಚ್ಕೋಕ ಮಕ್ಳಿದ್ರೆ, ನಿಮ್ಮ ಮನೇಲಿ ಮಕ್ಳಿದ್ರೆ ತಿದ್ದಿ ಬುದ್ಧಿ ಹೇಳಿ ವಸಿಯ, ಇದ್ರ ಬಗ್ಗೆ ವಸಿ ಗಮನ ಕೊಡಿ. ಆಮೇಲೆ ನಿಮ್ಮ ಎಡ್ಕಿರ್ತಿರ್ತಾರಲ್ಲ ಮನೇಲಿ, ಏನಾರು ಅವ್ರಿಗೂ ಆಸೆ ಇರ್ತದೆ ಸಣ್ಣ ಪುಟ್ಟ ಕೆಲಸ ಮಾಡಬೇಕು ಅಂತ, ಅವ್ರಿಗೂ ಹಸಿ ಬುದ್ಧಿ ಹೇಳಿ. ಆಮೇಲೆ ಕೆಲಸ ಗಿಲ್ಸ ಇರ್ತಾರೆ ಸ್ಟೂಡೆಂಟ್ಗಳು, ಕೆಲಸ ಓದಿ ಮುಗ್ದೋಗಿರ್ತದಲ್ಲ, ಅವ್ರಿಗೂ ಹೇಳಿ. ಅವ್ರ ಕೆಲಸಕ್ಕೆ ಭಾರಿ ಪರದಾಡ್ತಿರ್ತಾರೆ. ಅವ್ರಿಗೂ ಕೆಲಸ ಸಿಗ್ದಾರೆ ಇದಾರು ಸಿಗ್ಲೇ ಮಾಡಿ ಅಂತಾರೆ. ಅದು ಬೇಡ ಕತೆ. ಸಣ್ಣ ಪುಟ್ಟವ ಸಿಟಿಲಿ ಏನು ಕೆಲಸ ಮಾಡಿದ್ರು ಒಂದು ಕೆಲಸ ಸಿಗ್ತದೆ. ಹಳ್ಳಿಲೂ ಅಷ್ಟೇ. ಏನಿಲ್ವಾ ಈ ವ್ಯವಸಾಯ ಮಾಡೋಕೆ ಹೋಗಿರ್ಕಂಡ್ರಪ್ಪ, ಇಂಥ ಕೆಲಸಕ್ಕಿಂತ ಅದೇ ಬಸಿತಾನೆ. ತಲೆ ಕೆಡ್ಸ್ಕೊಂಡು ನೀವು ಆಧಾರ್ ಕಾರ್ಡ್ ಬ್ಲಾಕ್ ಮಾಡ್ತೀವಿ, ಇಲ್ಲ ದುಡ್ಡು ಕೊಡಿ, ಅಲ್ಲಿ 25,000 30,000 ದಂಡ ಕಟ್ಟೋದು ಬದಲು ಆರಾಮಾಗಿ ಒಂದು ನಾಲ್ಕು ನಾಲ್ಕು ಕಾಸು ದುಡ್ಕೊಂಡಿರ್ಬೋದು ಅಲ್ವಾ? ಸುಮ್ಮನೆ ಆಸೆ ತೋರಿಸ್ಬಿಡ್ತಾರೆ ದುಡ್ಡು ಆಸೆ. ಆಮೇಲೆ ಇನ್ನೂ ಒಂದು ಕಣ್ರಪ್ಪ, ಫೋನ್ ಮಾಡಿಬಿಡೋದು, ಅದೇನೋ ಮಾರ್ಕೆಟಿಂಗ್ ಫೀಲ್ಡ್ ಅಂತೆ. ನಮ್ಮ ಸಾಮಾನ ನಾವೇ ತಗೊಳ್ಳೋದು, ನಾವೇ ಮಾರೋದು. ಅದ್ಯಾವ ಹುಚ್ಚು? ಸಾಮಾನ ಮೊದಲು ನಾವು ತಗೋಬೇಕಂತೆ, ಆಮೇಲೆ ನಾವು ಮಾರಬೇಕಂತೆ. ಇದು ಯಾವ ಹುಚ್ಚು ಅಂತ ನಮ್ಗೆ ಗೊತ್ತಾಯ್ತಿಲ್ಲ ನೋಡಪ್ಪ. ಹಂಗೆಯೇ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲಕ್ಕಿಂತ ಹೆಚ್ಚಾಗಿ ಫೋನ್ ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಸ್ಕೊಳ್ಳಿ. ಸಣ್ಣ ಮಕ್ಳು ಕಡೆ ಗಮನ ಕೊಡಿ, ಒಸಿ ಕೊಡಿ ಫೋನ್ ನೋಡೋಕ್ಕೆ. ಏನೋ ಅವಕ್ಕೆ ಸಣ್ಣ ಮಕ್ಳಿಗೆ ಗೊಂಬೆ ಗಿಂಬೆ ನೋಡೋಕ್ಕೆ, ಕಾರ್ಟೂನ್ಗಳು ನೋಡೋಕ್ಕೆ, ಅದು ಮೋಟು ಪತ್ಲು ಗಿತ್ಲು ಅದು ಇದು ನೋಡೋಕ್ಕೆ ಅಂದ್ಬಿಟ್ಟು ಕೇಳ್ತವೆ. ಕೊಡಿ, ಜಾಸ್ತಿ ಕೊಡೋಕೆ ಹೋಗ್ಬೇಡಿ. ಹೊಸಿ ಗಮನ ಇರಲಿ ಮಕ್ಳ ಕಡೆ. ದೊಡ್ಡವರು ಅವ್ರಿಗಿಂತ ಹೆಚ್ಚಾಗಿ ನೀವು ಹೊಸಿ ಗಮನ ವಹಿಸ್ಬೇಕು. ಸಣ್ಣ ಮಕ್ಳಿಗಿಂತ ದೊಡ್ಡವರು ನೀವು ಸರಿಯಾಗಿರಿ. ಆಮೇಲೆ ಮಕ್ಕಳು ಐಕ್ಳಿಗೆ ಒಂದೆರಡು ಕಾಸು ಸಂಪಾದನೆ ಮಾಡೋದ, ಜಲ್ದಿ ಸಂಪಾದನೆ ಮಾಡೋದ, ಇಂಥ ಆ್ಯಪ್ಗಳು ನೋಡೋದ ಅಂದ್ಬಿಟ್ಟು ಮಡಗಿರ ಮೂರು ಮೂರು ಕಾಸುವೆ ಕಳ್ಕೊಂಡಿರಿ. ಇಲ್ಲಾಂದ್ರೆ ಸಾಲ ಮಾಡ್ಬಿಟ್ಟು ಸಾಲಗಾರರಾಗ್ಬಿಟ್ಟಿರಿ. ಹುಷಾರು ಹುಷಾರಾಗಿರಿ. ಬರ್ತೀವಿ ಕಣ್ರಪ್ಪ, ಜಾಸ್ತಿ ಮಾತಾಡ್ದು ಅನ್ಸುತ್ತೆ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಆದರೆ ಇದೊಂದು ವಿಡಿಯೋನಾದರೂ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರೂ ಒಂದು ಸ್ವಲ್ಪ ಜಾಗೃತರಾಗ್ರಪ್ಪ. ಇಂಥ ಮೋಸದಿಂದ ಹೊಸಿ ಬಚಾವಾಗ್ರಿ. ನೀವು ಎಷ್ಟು ದಿನ ಮೋಸ ಹೋಯ್ತಿದ್ದೀರಿ, ಅಲ್ಲಿ ಗಂಟ ನಿಮ್ಮನ್ನ ಮೋಸ ಮಾಡೋರು ಇದ್ದೇ ಇರ್ತಾರೆ. ನೀವು ಹೊಸಿ ಹುಷಾರಾಗಿರಿ.